ವಾರ್ತೆಯ ಮುಖ್ಯಾಂಶಗಳು.
ಐತಿಹಾಸಿಕ ಗುಡ್ನಾಪುರದ ಕೆರೆಗೆ ಭಾಗಿನವನ್ನು ಅರ್ಪಿಸಿದ ಶಾಸಕ ಶಿವರಾಮ ಹೆಬ್ಬಾರ್. ದುಡ್ಡನ್ನು ಯಾರು ಬೇಕಾದರೂ ಗಳಿಸಬಹುದು, ವಿದ್ಯೆ, ನಂಬಿಕೆ ಮತ್ತು ವಿಶ್ವಾಸ ಗಳಿಸುವುದು ಬಹಳ ಕಷ್ಟ: ಶಾಸಕ ಶಿವರಾಮ ಹೆಬ್ಬಾರ್. ಕಲೆಯು ಸಂಸ್ಕೃತಿಗೆ ಪ್ರೇರಕ, ಸಂಸ್ಕೃತಿ ಉಳಿಸುವಂತೆ ಕಲೆ ಇರಬೇಕು: ಕೇಶವ ಹೆಗಡೆ ಕೊಳವಿ. ಬಡವರನ್ನು ಮತ್ತು ಅಂಗವಿಕಲರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು: ಶಾಸಕ ಶಿವರಾಮ ಹೆಬ್ಬಾರ್. ಬಿಜೆಪಿ ಆಡಳಿತದಲ್ಲಾದ ನಗರಸಭೆಯ ಹಗರಣ ಪೊಲೀಸರಿಂದ ಹೊರಬಂದಿದೆ: ಪ್ರದೀಪ ಶೆಟ್ಟಿ. ಪೌಷ್ಟಿಕ ಆಹಾರ ಸೇವನೆಯಿಂದ ರೋಗ ನಿರ್ವಹಣೆ ಸಾಧ್ಯ: ಡಾ. ಆರ್. ವಾಸುದೇವ್. ಸುಮಾರು 202 ಕಿಲೋಮೀಟರ್ ದೂರವನ್ನು ಕೇವಲ 2 ಗಂಟೆ 50 ನಿಮಿಷದಲ್ಲಿ ತಲುಪಿ ರೋಗಿಯ ಜೀವ ಉಳಿಸಿದ ಎಕ್ಸಪರ್ಟ್ ಚಾಲಕ ಉದಯ ನಾಯ್ಕ. ಭತ್ತದ ಗದ್ದೆ ಪರಿಶೀಲನೆ ನಡೆಸಿದ ಕೃಷಿ ಅಧಿಕಾರಿಗಳು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಉಡುಪಿ ಜಿಲ್ಲಾ ಘಟಕ ವತಿಯಿಂದ ಕುಂದಾಪುರದ ತ್ರಾಸಿಯಲ್ಲಿ ನಡೆದ ಪತ್ರಿಕಾ ದಿನಾಚರಣೆ. ಜುಲೈ 8ರಂದು ತಾಲೂಕಿನ ಪ್ರಸಿದ್ಧ ಗುಡ್ನಾಪುರದ ಕೆರೆಗೆ ಮಂಗಳವಾರ ಶಾಸಕ ಶಿವರಾಮ ಹೆಬ್ಬಾರ್ ಅವರು ಗಂಗೆ ಪೂಜೆಯನ್ನು ನೆರವೇರಿಸಿ ಬಾಗಿನವನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರು, ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಜುಲೈ 8ರಂದು ತಾಲೂಕಿನ ಬನವಾಸಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನೂತನವಾಗಿ ನಿರ್ಮಿಸಿದ 2 ಕೊಠಡಿಗಳನ್ನು ಮಂಗಳವಾರ ಶಾಸಕ ಶಿವರಾಮ ಹೆಬ್ಬಾರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಇವರು, ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸುಮಾರು 300ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಮತ್ತು 127 ಗಂಡು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಇವತ್ತಿನ ಕಾಲಘಟ್ಟದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡಿದರೆ ಅವರು ಜವಾಬ್ದಾರಿಯಿಂದ, ಶ್ರದ್ಧೆಯಿಂದ ಬಹಳ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡುತ್ತಾರೆ. ಇದರಿಂದ ಮುಂದಿನ ದಿನದಲ್ಲಿ ಉನ್ನತ ವ್ಯಾಸಂಗ ಮಾಡಿ ರಾಜ್ಯದ ಹಾಗೂ ದೇಶದ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸಿ ಕಾಲೇಜಿಗೆ ಮತ್ತು ತಂದೆ ತಾಯಿಗೆ ಕೀರ್ತಿ ತರಬೇಕೆಂದು ಆಶಿಸಿದರು. ಈ ಕಾಲೇಜಿನಲ್ಲಿ ಶಿರಸಿ ತಾಲೂಕಿನ ಮಕ್ಕಳಲ್ಲದೆ ಸಾಗರ, ಸಿದ್ದಾಪುರ, ಶಿವಮೊಗ್ಗದ ಜಿಲ್ಲೆಯಿಂದ ವ್ಯಾಸಂಗ ಮಾಡಲು ಬರುತ್ತಾರೆ ಎಂದರು. ಕಾಲೇಜಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲು ಈ ಭಾಗದ ಶಾಸಕನಾಗಿ ನಾನು ಸದಾ ಸಿದ್ಧನಿದ್ದೇನೆ ಎಂದು ಹೇಳಿದರು.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗಣಪತಿ ನಾಯ್ಕ್, ತಾಲೂಕು ಪಂಚಾಯತ್ ಇಒ ಚನ್ನಬಸಪ್ಪ, ಎಇಇ ಬಸವರಾಜ್ ಬಳ್ಳಾರಿ, ಮಾಜಿ ಎಪಿಎಂಸಿ ಅಧ್ಯಕ್ಷ ಪ್ರಶಾಂತ್ ಗೌಡ್ರು, ರೂಪಾ ಗಣಪತಿ ನಾಯ್ಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಆಯಿಷಾ ಬಿಬಿ, ಸಿಎಫ್ ನಾಯ್ಕ್, ಶಿವಾಜಿ ಬನವಾಸಿ, ಬಸವರಾಜ ದೊಡ್ಡಮನಿ, ದ್ಯಾಮಣ್ಣ ದೊಡ್ಡಮನಿ, ತುಳಸಿ ಆರ್ಯರ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಲೆಯು ಸಂಸ್ಕೃತಿಗೆ ಪ್ರೇರಕ, ಸಂಸ್ಕೃತಿ ಉಳಿಸುವಂತೆ ಕಲೆ ಇರಬೇಕು ಎಂದು ಪ್ರಸಿದ್ಧ ಯಕ್ಷಗಾನ ಭಾಗವತ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕೇಶವ ಹೆಗಡೆ ಕೊಳಗಿ ಹೇಳಿದರು. ಅವರು ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಲಯನ್ಸ್ ಸಭಾಂಗಣದಲ್ಲಿ ಮಂಗಳವಾರ ಹಮ್ಮಿಕೊಂಡ ಕಲಾ ವೈವಿಧ್ಯತೆಗಳ ಸಮಾಗಮ ಸಾಂಸ್ಕೃತಿಕ ಸೌರಭದಲ್ಲಿ ಭಾಗವಹಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಕಲೆಯ ಮೂಲಕ ವ್ಯಕ್ತಿಗಳಲ್ಲಿ ನೈತಿಕತೆ ಬಿತ್ತಬೇಕು. ಪೌರಾಣಿಕ ವ್ಯಾಖ್ಯಾನಗಳು ಈ ಕಾರ್ಯ ಮಾಡುತ್ತವೆ. ಯಕ್ಷಗಾನದಲ್ಲೇ ವ್ಯಕ್ತಿ ಹೇಗಿರಬೇಕು, ಹೇಗಿರಬಾರದು ಎಂಬುದನ್ನು ಕತೆಗಳು ತಿಳಿಸುತ್ತವೆ ಎಂದ ಅವರು, ರಾಮಾಯಣದಲ್ಲಿ ತಂದೆಯನ್ನು ಹೇಗೆ ನೋಡಿಕೊಳ್ಳಬೇಕು ಎಂದು ರಾಮನನ್ನು ನೋಡಿ, ಲಕ್ಷ್ಮಣನನ್ನು ನೋಡಿ ಸಹೋದರರು ಹೇಗಿರಬೇಕು ಎಂಬುದನ್ನು ತಿಳಿಯಬಹುದು. ಹೇಗಿರಬಾರದು ಎಂಬುದಕ್ಕೆ ರಾವಣ, ಕೀಚಕನ ಪಾತ್ರಗಳು ಉದಾಹರಣೆಗೆ ಸಿಗುತ್ತವೆ ಎಂದು ವಿವರಿಸಿದರು. ಕಲೆಯಿಂದ ಸಂಸ್ಕೃತಿಗಳ ಉಳಿವು, ಕಲೆಯ ಉಳಿವು ಪ್ರದರ್ಶನದಿಂದ ಮಾತ್ರ. ಈ ಕಾರಣದಿಂದ ಕಲಾ ಸಂಘಟನೆಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲು ಸರ್ಕಾರ ಅನುದಾನ ನೀಡುವುದನ್ನು ಮುಂದುವರಿಸಬೇಕು ಎಂದು ಆಗ್ರಹಿಸಿದರು. ಮಕ್ಕಳು ಮೊಬೈಲ್ ದಾಸರಾಗುತ್ತಿದ್ದಾರೆ. ಎಲ್ಲರೂ ಇಂಜಿನಿಯರಿಂಗ್, ಮೆಡಿಕಲ್ ಕಡೆ ಹೋಗುತ್ತಿದ್ದಾರೆ. ಪಾಲಕರು ಮಕ್ಕಳನ್ನು ಕಲೆಯ ಕಡೆಗೆ ಪ್ರೋತ್ಸಾಹ ನೀಡದೆ ಹೋದರೆ ಕಲೆಗೆ, ಆ ಮೂಲಕ ಸಂಸ್ಕೃತಿಗೆ ಕೂಡ ಅಪಾಯವಿದೆ ಎಂದರು. ಕಾರ್ಯಕ್ರಮ ಉದ್ಘಾಟಿಸಿದ ಲಯನ್ಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಪ್ರಭಾಕರ್ ಹೆಗಡೆ ಮಾತನಾಡಿ, ಕಲೆ ಸಂಸ್ಕೃತಿಗಳ ಉಳಿವು ಎಲ್ಲರ ಜವಾಬ್ದಾರಿ ಎಂದರು. ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕಿ ಮಂಗಲಾ ವೆಂ ನಾಯ್ಕ್, ನಾಡಿನ ಪರಂಪರೆ ಉಳಿಸಿ ಬೆಳೆಸಿಕೊಂಡು ಹೋಗಬೇಕು ಎಂಬ ಆಶಯದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಪ್ರಾಚಾರ್ಯ ಶಶಾಂಕ್ ಹೆಗಡೆ ಸಂಸ್ಕೃತಿಗಳ ಉಳಿವಿಗೆ ಒಟ್ಟಾಗಿ ಶ್ರಮಿಸಬೇಕು ಎಂದರು. ಪ್ರವೀಣ್ ಮಣ್ಮನೆ ನಿರ್ವಹಿಸಿದರು. ರಾಯಚೂರಿನ ಮಹಾಲಕ್ಷ್ಮಿ ಹಾಗೂ ಸುಧಾಕರ ಬಳಗದಿಂದ ಸುಗಮ ಸಂಗೀತ, ವಿ ಉಮಾಕಾಂತ್ ಭಟ್ ಕೆರೆಕೈ, ಜಾನಕಿ ಹೆಗಡೆ ಅವರಿಂದ ಗಮಕ ವಾಚನ, ಗಾಯಕಿ ದೀಪಾ ಶಶಾಂಕ್ ಹೆಗಡೆ ಅವರಿಂದ ಹಿಂದೂಸ್ತಾನಿ ಗಾಯನ, ರಾಜೇಶ್ವರಿ ಹೆಗಡೆ ತಂಡದಿಂದ ಜಾನಪದ ಗೀತೆ, ವಸುಮತಿ ಹೆಗಡೆ ತಂಡದಿಂದ ನೃತ್ಯ ರೂಪಕ, ವಿಘ್ನೇಶ್ವರ ಗೌಡ ತಂಡದಿಂದ ಡೊಳ್ಳು ಕುಣಿತ, ಗಣಪತಿ ಗೌಡ ತಂಡದಿಂದ ಭಜನಾ ಕೋಲಾಟ, ಸಚಿನ್ ಗೌಡ ತಂಡದಿಂದ ಕೋಲಾಟ, ಅನಿರುದ್ಧ್ ವರ್ಗಾಸರ ತಂಡದಿಂದ ಯಕ್ಷಗಾನ ನಡೆದವು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾಗರಾಜ್ ಜೋಶಿ ನಿರ್ವಹಿಸಿದರು. ಬದುಕಿನಲ್ಲಿ ಕಷ್ಟದಲ್ಲಿರುವ ಜನರಿಗೆ ಹಾಗೂ ಅಂಗವಿಕಲರಿಗೆ ತಕ್ಕ ಮಟ್ಟಿಗೆ ಪರಿಹಾರ ಹಾಗೂ ಅವಕಾಶ ನೀಡಬೇಕು. ಆ ಜನರು ಕೂಡ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಎಂದು ಸೋಮವಾರ ಶಾಸಕ ಶಿವರಾಮ ಹೆಬ್ಬಾರ್ ಹೇಳಿದರು. ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಹಾಗೂ ತಾಲೂಕು ಪಂಚಾಯತ್ ಮುಂಡಗೋಡ ಇವರ ಸಂಯುಕ್ತಾಶ್ರಯದಲ್ಲಿ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ನಿರ್ಬಂಧಿತ ಅನುದಾನದಲ್ಲಿ ವಿಕಲಚೇತನರಿಗೆ ಯಂತ್ರಚಾಲಿತ ತ್ರಿಚಕ್ರ ವಾಹನ ಮತ್ತು ಸಾಧನ ಸಲಕರಣೆ ವಿತರಿಸುವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಅಂಗವಿಕಲರು ಆತ್ಮವಿಶ್ವಾಸದಿಂದ ಬದುಕನ್ನು ಕಟ್ಟಿಕೊಳ್ಳುತ್ತಿದ್ದಾರೆ. ಅವರ ಬದುಕನ್ನು ಗೆಲ್ಲುವುದಕ್ಕೆ ನಾವೆಲ್ಲರೂ ಸೇರಿ ರಾಜಕಾರಣ, ಪಕ್ಷ ಪಂಗಡ ಮರೆತು ಶೋಷಿತ ವರ್ಗದವರನ್ನು ಬೆಳಕಿಗೆ ತರುವಂತಹ ಕೆಲಸವನ್ನು ಮಾಡಬೇಕು. 127 ಫಲಾನುಭವಿಗಳಿಗೆ ನೀಡುತ್ತಿರುವ ಈ ಸಾಧನಗಳು ಅವರ ಜೀವನದಲ್ಲಿ ಶಕ್ತಿ ಕೊಡಬೇಕು. ಎಲ್ಲ ಫಲಾನುಭವಿಗಳು ಬದುಕಿನಲ್ಲಿ ಯಶಸ್ಸು ಸಿಗಬೇಕೆಂದು ಹಾರೈಸುತ್ತೇನೆ ಎಂದರು. ಈ ವೇಳೆ ಮಾಜಿ ಶಾಸಕ ವಿಎಸ್ ಪಾಟೀಲ್, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಜಯಸುಧಾ ಭೋವಿವಡ್ಡರ್, ತಹಶೀಲ್ದಾರ್ ಶಂಕರ್ ಗೌಡಿ, ತಾಲೂಕು ಪಂಚಾಯತ್ TY Dasanakoppa, block Congress ಅಧ್ಯಕ್ಷ ಕೃಷ್ಣ ಹೀರಳ್ಳಿ, ಗ್ಯಾರಂಟಿ ಯೋಜನಾ ಅಧ್ಯಕ್ಷ ರಾಜಶೇಖರ್ ಹಿರೇಮಠ್ ಉಪಸ್ಥಿತರಿದ್ದರು.
ಸಮಾಜದ ಮುಖ್ಯ ವಾಹಿನಿಗೆ ತೆಗೆದುಕೊಂಡು ಹೋಗಬೇಕಾಗಿದ್ದೆ ನಮ್ಮೆಲ್ಲರ ಜವಾಬ್ದಾರಿ. ಅದಕ್ಕೆ ವಿಕಲಾಂಗ ಸಂಸ್ಥೆ ಕೇಂದ್ರ ಸರ್ಕಾರದ ಅಧೀನದಲ್ಲಿ, ನೀತಿ ಆಯೋಗದ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅನೇಕ ಡ್ಯಾಮ್ಗಳ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎರಡು ತಾಲೂಕು ಆಯ್ಕೆ ಆಯಿತು. ಒಂದು ಮುಂಡಗೋಡು, ಮತ್ತೊಂದು ಜೋಯಿಡಾ. ಈ ತಾಲೂಕಿನಿದ್ದಂಥ ಜನಕ್ಕೆ, ಅಂಗವಿಕಲರಿಗೆ, ಬದುಕಿನಲ್ಲಿ ಕಷ್ಟದಲ್ಲಿರ್ತಕ್ಕಂಥ ಜನಕ್ಕೆ ಒಂದು ಕಿಂಚಿತ್ ಪರಿಹಾರವನ್ನು ಮತ್ತು ಅವಕಾಶವನ್ನು ಕೊಡಬೇಕು. ಆ ಜನರು ಕೂಡ ಮುಖ್ಯವಾಹಿನಿಯಲ್ಲಿ ಸೇರಿಕೊಳ್ಬೇಕು. ಅವರ ಜೀವನದ ಬಗ್ಗೆ ಒಂದು ರೀತಿ ಕೀಳರಿಮೆ ಬರಬಾರ್ದು. ಆ ಕಾರಣಕ್ಕಾಗಿ ಈ ವ್ಯವಸ್ಥೆಯನ್ನು ಇವತ್ತು ಮಾಡ್ತಾ ಇದ್ದೇವೆ. ನಾನು ಕಳೆದ 13-14 ವರ್ಷಗಳಲ್ಲಿ 296 ಜನ ಅಂಗವಿಕಲರಿಗೆ ಮೋಟಾರ್ ಸೈಕಲ್ ಕೊಟ್ಟೆ ನನ್ನ MLA ನಿಧಿಯಿಂದ. ಇವತ್ತು ಮುಂದಿನ ತಿಂಗಳ ಮತ್ತು 15 ಜನ ಕೊಡ್ತಾ ಇದ್ದೀನಿ. ಇದು ಉದ್ದೇಶ ಏನು? ಆ ಬದುಕಿನಲ್ಲಿ ನಿರೀಕ್ಷೆ ಮಾಡದಂತ ಅನಾಯಾಸವಾಗಿ ಬಂದಿರತಕ್ಕಂಥ ಈ ವಿಧಿಗೆ ಏನಾದರೂ ನಾವು ಋಣಾತ್ಮಕವಾದಂಥ ಕೆಲಸ ಮಾಡಬೇಕು. ಆ ಮೂಲಕ ಬದುಕಿಗೆ ತಾವು ಒಂದು ಶಕ್ತಿಯುತವಾಗಿ ಬೆಳೆದಿದ್ದೇವೆ. ತಮ್ಮ ಬದುಕನ್ನು ನೋಡ್ತಕ್ಕಂಥ ಒಂದು ಸಮಾಜ ಇದೆ. 1,00,000 1,10,000 ಇರ್ಬೋದು ಮೋಟರ್ ಸೈಕಲ್.
ಜುಲೈ 8ರಂದು ನಗರದ ಪತ್ರಿಕಾಭವನದಲ್ಲಿ ಸೋಮವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ನಗರಸಭೆಯ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಪ್ರದೀಪ್ ಶೆಟ್ಟಿ ಅವರು, ನಗರಸಭೆಯಲ್ಲಿ ಪೈಪ್ ಕಳ್ಳತನದ ಹಗರಣ ತಲೆ ತಗ್ಗಿಸುವ ಪ್ರಕರಣವಾಗಿದ್ದು ಎಂದು ಹೇಳಿದರು. ಬಿಜೆಪಿ ಆಡಳಿತದಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿರುವ ಬಗ್ಗೆ ಶಂಕೆ ಇದ್ದು, ಮುಂದಿನ ದಿನಗಳಲ್ಲಿ ಅದನ್ನು ಬಹಿರಂಗಪಡಿಸುವುದಾಗಿ ಅವರು ಹೇಳಿದರು. ಈ ಪ್ರಕರಣದಲ್ಲಿ ಕಾಂಗ್ರೆಸ್ ಪಕ್ಷದ ಸದಸ್ಯನೊಬ್ಬ ಇರುವುದು ಪೊಲೀಸ್ ತನಿಖೆಯಿಂದ ಗೊತ್ತಾಗಿದ್ದು, ಅವರ ಅಮಾನತಿಗೆ ಪಕ್ಷದ ಹಿರಿಯ ಪದಾಧಿಕಾರಿಗಳಿಗೆ ಪತ್ರ ಬರೆಯಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಲುಕ್ಕು ನರೋನಾ, ಖಾದರ್ ಆನವಟ್ಟಿ, ಶೀಲು ವಾಜ್, ತಾರಾನಾಯ್ಕ್, ಶ್ರೀಧರ್ ನಾಯ್ಕ್, ಮಧು ಬಿಲ್ಲವ, ದಯಾನಂದ ನಾಯ್ಕ್, ವನಿತಾ ಶೆಟ್ಟಿ, ಶಮೀಮಾ ಭಾನು ಶಿಕಾರಿಪುರ, ರುಬೇಕಾ ಫರ್ನಾಂಡಿಸ್ ಮುಂತಾದವರು ಉಪಸ್ಥಿತರಿದ್ದರು.
ಬಯಸ್ತೇನೆ.
ಈ ಪ್ರಕರಣದಲ್ಲಿ ಎರಡು ಜನ, ಮೂರು ಜನ ಸದಸ್ಯರು, ಮೂರು ಜನ ಅಧಿಕಾರಿಗಳು, ಒಂದು ಅವನು ಏನು A1 ಆರೋಪಿ ಹೊರಗಿನ ಒಂದು ಸ್ಕ್ರಾಪ್ನ ಒಂದು ಭಾಗಿಯಾಗಿದ್ದಾನೆ. ಈ ಎರಡು ಮೂರು ಜನರಲ್ಲಿ ಎರಡು ಜನ ಬಿಜೆಪಿ ಸದಸ್ಯರು, ಅವ್ರ ಜೊತೆ ಕಾಂಗ್ರೆಸ್ ಸದಸ್ಯರನ್ನು ಸೇರಿಸ್ಕೊಂಡು ಈ ಅಕ್ರಮದಲ್ಲಿ ಅಕ್ರಮ ಕೆಲಸವನ್ನು ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದನ್ನ ಕಡಾಖಂಡಿತವಾಗಿ ನಾವೆಲ್ಲರೂ ಖಂಡಿಸ್ತೀವಿ. ಅದು ಯಾವುದೇ ಪಕ್ಷ ಸದಸ್ಯರಿರಲಿ, ಯಾರೇ ಇರಲಿ, ಅಧಿಕಾರಿಗಳಿರಲಿ. ಈ ಪ್ರಕರಣದಲ್ಲಿ ಈ ಮುನ್ನೆಲೆಗೆ ಬಂದ ಮೇಲೆ ಎಲ್ಲ ವಿಚಾರಣೆ ಹಂತದಲ್ಲಿ ನಮ್ಮ ಶಾಸಕರು ಕೂಡ ವಿಶೇಷವಾದ ಕಾಳಜಿಯನ್ನು ತಗೊಂಡು ಸಂಬಂಧಪಟ್ಟ ಇಲಾಖೆಗೆ ಅದರ ಬಗ್ಗೆ ಕೂಲಂಕುಷ ನಿರಂತರವಾಗಿ ಅವರು ಕೂಡ ಪ್ರಯತ್ನ ಮಾಡಿ ಈ ಕೆಲವು ಈಗ ಪೌರಾಯುಕ್ತರ ಒಂದು ಆಪಾದನೆ ಬಂದ ಮೇಲೆ ಅವರು ರಜೆ ಮೇಲೆ ಹೋದ್ಮೇಲೆ ಕೂಡ ಅವರಿಗೆ ಒಂದು ತಪಾಸಣೆ.
ಜುಲೈ 8ರಂದು ನಗರದ ಅರಣ್ಯ ಮಹಾವಿದ್ಯಾಲಯದಲ್ಲಿ ಮಂಗಳವಾರ ಸ್ಕಾಡ್ವೆ ಸಂಸ್ಥೆ ಶಿರಸಿ, ದೇಸಾಯಿ ಫೌಂಡೇಶನ್ ಟ್ರಸ್ಟ್ ಗುಜರಾತ್, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಹಾಗೂ ಶಿರಸಿ ಅರಣ್ಯ ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಮತ್ತು ವಿದ್ಯಾರ್ಥಿ ಸಂಘಗಳ ಆಶ್ರಯದಲ್ಲಿ ರಕ್ತಹೀನತೆ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಡಾ. ಆರ್. ವಾಸುದೇವ್ ಅವರು ಮಾತನಾಡುತ್ತಾ, ಆಧುನಿಕ ಜೀವನ ಶೈಲಿಗೆ ಆಕರ್ಷಿತರಾಗುತ್ತಿರುವ ಯುವ ಸಮುದಾಯ ಪೋಷಕಾಂಶಯುಕ್ತ ಆಹಾರ ಸೇವನೆಗೆ ಒತ್ತು ಕೊಡದೆ ಜಂಕ್ ಫುಡ್ನಂತಹ ಆಹಾರ ಸೇವನೆಯಿಂದ ರಕ್ತಹೀನತೆಗೆ ಒಳಗಾಗಿ ಹಲವಾರು ಅನಾರೋಗ್ಯ ಸಮಸ್ಯೆಗಳನ್ನು ಅನುಭವಿಸುತ್ತಿರುವುದು ಗಮನಕ್ಕೆ ಬಂದಿದೆ. ಇವುಗಳನ್ನು ಪೌಷ್ಟಿಕ ಹಾಗೂ ಸಾತ್ವಿಕ ಆಹಾರ ಸೇವನೆಯಿಂದ ತಡೆಗಟ್ಟಬಹುದು ಎಂದರು. ಸ್ಕಾಡ್ವೆ ಸಂಸ್ಥೆಯ ಸರಸ್ವತಿ ಎನ್. ರವಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅರಣ್ಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕ ರಾಘವೇಂದ್ರ ಜೆ ಮುಂತಾದವರು ಉಪಸ್ಥಿತರಿದ್ದರು.
ಇದೆ. ಗ್ಲೋಬಲ್ ಲೆವೆಲಲ್ಲಿ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದ ಕೀರ್ತಿವಂತ ದೇಶ ಅಂತಂದರೆ ನಮ್ಮ ದೇಶ. ಯಾಕಪ್ಪ ಅಂತಂದರೆ ನೀವು ನಮ್ಮ ಪ್ರಪಂಚದಲ್ಲಿರೋ ಎಲ್ಲ ಮಧುಮೇಹಿಗಳನ್ನು, ಡಯಾಬಿಟೀಸ್ ಬಂದಿರೋದ್ರಲ್ಲ, ಅವ್ರನ್ನ ನಿಲ್ಲಿಸಿ ಒಂದು ಕಲ್ಲು ಹೊಡೆದ್ರೆ ಆ ಕಲ್ಲು ಡಯಾಬಿಟೀಸ್ ಯಾರಿಗೆ ಬೀಳುತ್ತೆ ಅಂತಂದರೆ ಇಂಡಿಯನ್ ಒಬ್ಬ ಆಗಿರ್ತಾನಂತೆ, ಒಬ್ಬ ಭಾರತೀಯನ ಮೇಲೆ ಬೀಳುತ್ತೆ. ಅಂದರೆ 20% ಭಾರತೀಯರು ಡಯಾಬಿಟಿಕ್ ಆಗಿರ್ತಾರೆ, ಅಂದರೆ ಶುಗರ್ ಪೇಷಂಟ್ ಆಗಿರ್ತಾರೆ. ಇದು ನಮ್ಮಲ್ಲಿರುವಂತಹ ಲೈಫ್ ಸ್ಟೈಲಿಂದ ಆಗಿರುವಂಥ ದೊಡ್ಡ ಸಮಸ್ಯೆ. ಇನ್ನೊಂದು ಅತ್ಯಂತ ದೊಡ್ಡ ಕೀರ್ತಿ ಮಾಡಿರೋದು ಅಂತಂದರೆ ಹೆಣ್ಣು ಮಕ್ಕಳು. ಈಗ ಹೆಣ್ಮಕ್ಳಲ್ಲಿ 32% ಹೆಣ್ಮಕ್ಳು ನಮ್ಮ ಅಡಲ್ಸೆಂಟ್ ಗರ್ಲ್ಸ್ ಅಂತ ಏನು ಕರಿತೀವಿ, ಅವರಿಗೆ ಸಾಕಷ್ಟು ಪ್ರಮಾಣದಲ್ಲಿ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಇರೋದಿಲ್ಲ, ರಕ್ತಹೀನತೆಯಿಂದ ಬಳಲ್ತಾರೆ ಅಂತೇಳಿ ನಾವು ಕೂಡ ನೋಡಿದ್ದೀವಿ. ನಾವು ನಮ್ಮ ಪ್ರಾಕ್ಟಿಕಲ್ ಕ್ಲಾಸಿಗೆ ಕರ್ಕೊಂಡು ಹೋದಾಗ ಮೇಡಮ್, 1 ಗಂಟೆ ನಿಲ್ಸಿ ಸಾಕು, ಒಂದು 4 ಜನ ಬೀಳ್ತಾರೆ ದಬಕ್ಕಂತ.
ಸೊ ನಾವೆಲ್ಲ ಒಂದ್ ದಿವಸ ಲೇಡೀಸ್ ಕ್ರಿಕೆಟ್ದು IPL ತರಾನೇ ಲೇಡೀಸ್ ಅಲ್ಲಿ IPL ಮಾಡ್ಬೇಕಂತ ಹೇಳಿ ನಮ್ಮ ವೈಸ್ ಚಾನ್ಸಲರ್ ಅವರು ಮಾತಾಡ್ತಾನೆ ಇದ್ರು. ಅವರೊಂದು 10 ನಿಮಿಷ ಜಾಸ್ತಿ ಮಾತಾಡಿದ್ರು. ನಿಂತಿರೋದ್ರಲ್ಲಿ ಇಬ್ರು ಹುಡುಗಿ ದವಾಖಾನೆ ತೆಗೆದ್ರು. ಅವ್ರು ಕೇಳಿದ್ರು, ಈ ಟೀಮ್ ಇಟ್ಕೊಂಡು ನೀವು ಹೆಂಗ್ IPL ಮಾಡ್ತೀರಾ ಅಂತ ಹೇಳಿ. ಎರಡು ವಿಷಯಗಳು ನಮ್ಮ ಆರೋಗ್ಯ, ನಮ್ಮ ದೇಶದ ಆರೋಗ್ಯದ ಬಗ್ಗೆ ಅತ್ಯಂತ ದೊಡ್ಡ ಬೇರಿಂಗನ್ನ ಹೊಂದಿರುವಂಥದ್ದು. ಈಗ ದೇಶದಲ್ಲೇ ಅತಿ ದೊಡ್ಡ ಯುವ ಜನತೆಯನ್ನು ಹೊಂದಿದ್ದೀವಿ ಅಂತಾದ್ರೆ ಆ ಯುವ ಜನತೆಗೆ ಡಯಾಬಿಟಿಸ್ ಇದೆ, ಆಮೇಲೆ ರಕ್ತಹೀನತೆ ಇದೆ ಮತ್ತು they are prone to heart attack. ತಗೊಂಡು ಎಂತ ಮಾಡ್ತೀರಿ ತಾನೆ? ಸೊ ಹಾಗಾಗಿ ಈ ರೀತಿಯ ತಪಾಸಣೆಗಳನ್ನ ನಾವು ಗಂಭೀರವಾಗಿ ತಗೋಬೇಕು. ಆಮೇಲೆ ತಪಾಸಣೆಯಲ್ಲಿ ಬಂದಂತ ಏನು ವಿಶ್ಲೇಷಣೆ ಬಂದು ನಿಮ್ಗೆ ಕೊಡ್ತಾರಲ್ಲ, ಅದನ್ನ ನೀವು ದಯವಿಟ್ಟು ಪಾಲಿಸಿ. ಈಗ ಪಾಲಕ್ ಸೊಪ್ಪು ತಿನ್ನುವಂಥದ್ದು, ಹಾಲು ಕುಡಿಯುವಂಥದ್ದು, ಆಮೇಲೆ ಈ ರೀತಿ ರಕ್ತಹೀನತೆಯನ್ನು ಹೋಗ್ಲಾಡಿಸುವಂಥ ಜೇನುತುಪ್ಪ ಇರ್ಬೋದು, ಮತ್ತೊಂದಿರ್ಬೋದು, ಇವುಗಳನ್ನು ಸೇವಿಸಬೇಕು. ನಾನು ನೋಡಿದ್ದೀನಿ ಈ ಹೆಣ್ಮಕ್ಳೆಲ್ಲ ಏನಪ್ಪಾ ಅಂತಂದ್ರೆ ಅಮ್ಮನ ತುತ್ತಿಗಿಂತನೂ ಜಾಸ್ತಿ ತಿಂದಿರೋದು ಅಂದ್ರೆ ಪಾನಿಪುರಿ ಅಂತ ಕೊಡ್ತಾನಲ್ಲ ಅದನ್ನ, ಅದೇ ಜಾಸ್ತಿ ತಿಂದಿರ್ತಾರೆ ಅವರು. ಸೊ ಹಾಗಾಗಿ ಆ ಥರ ಜಂಕ್ ಫುಡ್ಗಳನ್ನು ಬಿಡಬೇಕು. ನಮ್ಮ ಲೈಫ್ ಸ್ಟೈಲ್ಗಳನ್ನು ಜಾಸ್ತಿ ಚೆನ್ನಾಗಿ ಏನೋ ಅದನ್ನ ಉತ್ಕೃಷ್ಟವಾಗಿ ಮಾಡ್ಕೋಬೇಕು. ಈಗ who is your life partner ಅಂತಂದ್ರೆ your body is your life partner. Till the end it will be there. <laughs> When you die, the body dies. Okay, that is the idea. Or body, when the body dies, you die. ಇದೆಲ್ಲ ಒಂದು ಮೊನ್ನೆ ವಾಟ್ಸಪ್ಪಲ್ಲಿ ಬಂದಿದ್ದು ಇದು. ಸೊ ಹಂಗಾಗಿ ನಿಮ್ಮ ದೇಹವನ್ನು ನೀವು ಕರೆಕ್ಟಾಗಿ ನೋಡ್ಕೋಬೇಕು ಬಿಟ್ಟರೆ ಬೇರೆ ಯಾರು ನೋಡ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಬಂದಂಥ ವಿಶ್ಲೇಷಣೆಗಳನ್ನು ದಯವಿಟ್ಟು ಗಂಭೀರವಾಗಿ ಪರಿಗಣಿಸಿ. ಇಲ್ಲಿ ಅತ್ಯಂತ ಚೆನ್ನಾಗಿ ಕೆಲಸ ಮಾಡ್ತಾ ಇರುವಂಥ ಉತ್ಕೃಷ್ಟವಾಗಿರುವಂಥ ಡಾಕ್ಟರ್ಗಳಿದ್ದಾರೆ. ಸ್ಕಾಡ್ವೆ ಸಂಸ್ಥೆಗೆ ಹೇಳಬೇಕು ಅಂತಂದರೆ ಮೇಡಮ್ ಅವರು ಬಹಳ ಸುಲಭವಾಗಿ ಹೇಳ್ಬಿಟ್ರು. ನಮ್ಮ ಜಿಲ್ಲೆನಲ್ಲಿ ಒಂದು ಸಮಸ್ಯೆ ಇದೆ. ಏನಪ್ಪಾ ಅಂತಂದರೆ ಟೀ ಮಸ್ಕಿಟೋ ಅನ್ನೋ ಒಂದು ಕೀಟಕ್ಕೆ ಹೊಡೆದಂಥ ಕೀಟನಾಶಕದಿಂದ ಬಂದ ಈ ಒಂದು ಇದರಿಂದ.
ಎಷ್ಟೋ ಬಾರಿ ರೋಗಿಯ ಜೀವ ಉಳಿಸುವ ನಿಟ್ಟಿನಲ್ಲಿ ತಮ್ಮ ಜೀವದ ಹಂಗನ್ನು ತೊರೆದು ವಾಹನ ಚಲಾಯಿಸುವ ಆಂಬ್ಯುಲೆನ್ಸ್ ಚಾಲಕರ ಬಗ್ಗೆ ಕೆಲವರಲ್ಲಿ ತಾತ್ಸಾರ ಭಾವನೆ ಇರುವುದಂತೂ ಸುಳ್ಳಲ್ಲ. ಆದರೆ ಆಂಬ್ಯುಲೆನ್ಸ್ ಚಾಲಕನ ಸೇವೆಯನ್ನು ಗಮನಿಸಿದಾಗ ಈ ಭಾವನೆ ಇಟ್ಟುಕೊಂಡವರು ದಯವಿಟ್ಟು ತಮ್ಮ ಮನದಿಂದ ತೆಗೆದುಹಾಕಬೇಕು. ಇಲ್ಲಿದೆ ನೋಡಿ ಅದಕ್ಕೊಂದು ಉದಾಹರಣೆ. ನಿನ್ನೆ ಶಿರಸಿಯ ನೆಹರು ನಗರದ ನಿವಾಸಿಯಾದ ಪಲ್ಲವಿ ಎಂಬುವವರು ಅನಾರೋಗ್ಯದಿಂದ ಶಿರಸಿಯ ರೋಟರಿ ಹಾಸ್ಪಿಟಲ್ಗೆ ಚಿಕಿತ್ಸೆಗೆ ಹೋದಾಗ ಹೆಚ್ಚಿನ ಚಿಕಿತ್ಸೆಗಾಗಿ ಮಣಿಪಾಲಿನ ಕೆಎಂಸಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಲು ಅಲ್ಲಿನ ವೈದ್ಯರು ಸೂಚಿಸಿದರಲ್ಲದೆ ಕಾಲಾವಕಾಶ 3 ಗಂಟೆ ಮಾತ್ರ ನೀಡಲಾಗಿತ್ತು.
ಆಗ ತಕ್ಷಣವೇ ನಾಗಸ್ವರ ಆಂಬ್ಯುಲೆನ್ಸ್ ಸರ್ವಿಸ್ ಶಿರಸಿ ಇವರಿಗೆ ಕರೆ ಮಾಡಿದಾಗ ತಕ್ಷಣಕ್ಕೆ ಆಗಮಿಸಿದ ಉದಯ್ ನಾಯ್ಕ್ ಯಾವುದೇ ಝೀರೋ ಟ್ರಾಫಿಕ್ ಇಲ್ಲದೆ ಸುಮಾರು 202 ಕಿಲೋಮೀಟರ್ ದೂರವನ್ನು ಕೇವಲ 2 ಗಂಟೆ 50 ನಿಮಿಷಕ್ಕೆ, ಅಂದರೆ ವೈದ್ಯರು ಸೂಚಿಸಿದ ಸಮಯಕ್ಕೆ 10 ನಿಮಿಷ ಮುಂಚಿತವಾಗಿ ಮುಟ್ಟಿಸಿ ಎಲ್ಲರ ಕೃತಜ್ಞತೆಗೆ ಪಾತ್ರರಾದರು. ಈ ಚಾಲಕನ ಸಾಹಸಕ್ಕೆ ಒಂದು ಹ್ಯಾಂಡ್ಸ್ ಆಫ್ ಹೇಳಲೇಬೇಕು. ವರದಿಗೆ ಸ್ಪಂದಿಸಿ ಇಂದು ತಾಲೂಕು ಕೃಷಿ ಅಧಿಕಾರಿ ಮಧುಕರ್ ನಾಯ್ಕ್ ಹಾಗೂ ಬನವಾಸಿ ರೈತ ಕೇಂದ್ರದ ಶ್ರೀಮತಿ ವಾಸಂತಿ ಹಾಗೂ ಸಿಬ್ಬಂದಿಗಳು ಮಳೆಯಿಂದ ಹಾಳಾಗುತ್ತಿರುವ ಭತ್ತದ ಗದ್ದೆಗಳನ್ನು ಪರಿಶೀಲಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸುವ ಬಗ್ಗೆ ವರದಿ ನೀಡಿದರು. ಈ ಸಂದರ್ಭದಲ್ಲಿ ರೈತರಾದ ಯುವರಾಜಗೌಡ್ರು, ಉದಯಗೌಡ, ದೇವೇಂದ್ರ ಚೆನ್ನಯ್ಯ, ಬಂಗಾರಗೌಡ್ರು, ನಿಂಗಪ್ಪಗೌಡ್ರು, ಬಸಪ್ಪ ಲೆಕ್ಕದ ಅನೇಕ ರೈತರು ಹಾಜರಿದ್ದರು.
ನಮ್ಮ ಆನಂದ್ ಗೌಡ್ರು ಅಣ್ಣಾರಿ ಅವ್ರು.
RNR ನಮ್ಮ ರೈತ ಸಂಪರ್ಕ ಎಲ್ಲಿ ತಂದಿದ್ರ ಬೀಜ?
ಹಾ, ಅವ್ರು ಇದ್ರಾಗ ಕೃಷಿ ಇಲಾಖೆ ತಂದಿದ್ದ.
ನಿಮ್ಮದೇ ಇದ್ರ?
ಹಾ ಹಾ ಹಾ, ನಮ್ ಇದ್ರಾಗ ತಂದಿದ್ದ.
ಗೊತ್ತೈತ್ರಿ, ಮಳೆ ಹಿಡ್ಕೊಂಡ್ ಬಿಡ್ತು ನೋಡ್ರಿ ಸರ. ಮೇವಿನ ಜೋಳ ಕೊಡ್ಲಿಲ್ರಿ ನಮ್ಮ ಟಿಪ್ಪರ್.
ಕಾರ್ಯನಿರತ ಪತ್ರಕರ್ತರ ಧ್ವನಿ ಉಡುಪಿ ಜಿಲ್ಲಾ ಘಟಕ ಮತ್ತು ಅಂಬೇಡ್ಕರ್ ಸೇನೆ ಉಡುಪಿ ವತಿಯಿಂದ ಇಂದು ಉಡುಪಿ ಜಿಲ್ಲೆಯ ಕುಂದಾಪುರದ ತ್ರಾಸಿಯ ಪ್ರೆಸ್ಟೀಜ್ ಹಾಲ್ನಲ್ಲಿ ಪತ್ರಿಕಾ ದಿನಾಚರಣೆಯ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಕುಂದಾಪುರದ ಹೆಮ್ಮೆಯ ಅಂತಾರಾಷ್ಟ್ರೀಯ ಪವರ್ ಲಿಫ್ಟರ್ ಶ್ರೀ ಸತೀಶ್ ಖಾರ್ವಿ ಅವರನ್ನು ಸನ್ಮಾನಿಸಲಾಯಿತು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪರವಾಗಿ ಕುಂದಾಪುರ ಹಿರಿಯ ನ್ಯಾಯವಾದಿ ಶ್ರೀ ರವಿಕಿರಣ್ ಮುರುಡೇಶ್ವರ ಅವರು ಕುಂದಾಪುರದ ಹೆಮ್ಮೆಯ ಅಂತಾರಾಷ್ಟ್ರೀಯ ಪವರ್ ಲಿಫ್ಟರ್ ಶ್ರೀ ಸತೀಶ್ ಖಾರ್ವಿ ಅವರಿಗೆ ಶಾಲು ಹೊದಿಸಿ, ಪೇಟ ತೊಡಿಸಿ, ಹಾರ ಹಾಕಿ ಸ್ಮರಣಿಕೆಯನ್ನು ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಕ್ಲಾಸಿಕ್ ಬಿಲ್ಡರ್ಸ್ ಮಾಲೀಕರಾದ ಶ್ರೀ ಪ್ರಭಾಕರ್ ಪೂಜಾರಿ ಉಡುಪಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯ ಅಧ್ಯಕ್ಷ ಶ್ರೀ ಬಂಗ್ಲೆ ಮಲ್ಲಿಕಾರ್ಜುನ, ಕುಂದಾಪುರ ವಲಯ ಅರಣ್ಯಾಧಿಕಾರಿ ರಾಘವೇಂದ್ರ ನಾಯ್ಕ್, ಕುಂದಾಪುರ ಸರ್ಕಾರಿ ಆಸ್ಪತ್ರೆ ವೈದ್ಯ ಡಾಕ್ಟರ್ ನಾಗೇಶ್ ಪುತ್ರನ್, ಉದ್ಯಮಿ ಶಿವಪೂಜಾರಿ, ಉದ್ಯಮಿ ಪ್ರವೀಣ್ ಶೆಟ್ಟಿ, ಯುವ ಉದ್ಯಮಿ ಮಂಜುನಾಥ್ ಪೂಜಾರಿ, ಸಮಾಜ ಸೇವಕ ಮಂಜುನಾಥ್ ಸಾಲಿಯಾನ್ ಮುಂತಾದ ಗಣ್ಯರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಉಡುಪಿ ಜಿಲ್ಲೆ ಅಧ್ಯಕ್ಷ ಶ್ರೀ ದಾಮೋದರ್ ಮೊಗವೀರ, ಉಪಾಧ್ಯಕ್ಷ ಶ್ರೀ ಸತೀಶ್ ಕಂಚುಗೋಡು, ಉಡುಪಿ ಜಿಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ರವಿ ಕಿರಣ್ ಮುರುಡೇಶ್ವರವರು, ಶ್ರೀಯುತ ಸತೀಶ್ ಕಾರ್ವಿಯವರು.
ನ್ಯೂಜಿಲೆಂಡಿನಲ್ಲಿ ನಡೆದಂತಹ ಕಾಮನ್ವೆಲ್ತ್ ಕ್ರೀಡೆಯ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಭಾರತ ದೇಶವನ್ನ ಪ್ರತಿನಿಧಿಸಿ ಸ್ಪರ್ಧೆಯ ವಿವಿಧ ವಿಭಾಗಗಳಲ್ಲಿ 5 ಚಿನ್ನದ ಪದಕ ಹಾಗೂ 1 ಬೆಳ್ಳಿಯ ಪದಕವನ್ನು ಜಯಿಸುವುದರ ಮೂಲಕವಾಗಿ ದೇಶಕ್ಕೆ ಕೀರ್ತಿ ತಂದಿರತಕ್ಕಂತಹ ನಮ್ಮೂರ ಹೆಮ್ಮೆಯ ಸಾಧಕರಾಗಿರುವಂತಹ ಶ್ರೀಯುತ ಸತೀಶ್ ಕಾರ್ವಿ ಕುಂದಾಪುರ ಇವರನ್ನ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಶ್ರೀಯುತ ರವಿ ಕಿರಣ್ ಮುರುಡೇಶ್ವರ್ ಅವರು ಸನ್ಮಾನಿಸಿ ಗೌರವಿಸ್ತಾ ಇದ್ದಾರೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.